ನಾವೇನು ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ನಗರ ಜಿಲ್ಲಾ ಸಮಿತಿಯಿಂದ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಇಡೀ ದೇಶಕ್ಕೆ ದೊಡ್ಡ ಸುದ್ದಿಯಾಗಿರೋಂಥದ್ದು, ಇಡೀ ದೇಶಕ್ಕೆ ಗೊತ್ತಿರೋಂಥ ವಿಚಾರ. ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೇವಲವಾಗಿ ಮಾತಾಡಿರೋದು. ಹಾಗೆ ಅವರು ಹೇಳ್ತಾರೆ ಯಾವಾಗೂ ಏನಂತ, ಈ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋ ಬದಲು ಒಂದು ಫ್ಯಾಷನ್ ಆಗೋಗ್ಬಿಟ್ಟಿದೆ. ಅದೇ ರೀತಿ ದೇವ್ರಿಗಾದರೂ ನೀವು ನೆನ್ಪು ಮಾಡ್ಕೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಾಯಿದ್ರಿ ಅಂಥೇಳಿ ಟೀಕೆ ಮಾಡ್ತಾರೆ. ಇದು ಬಿ ಜೆ ಪಿ ಸರ್ಕಾರ ಬಂದಾಗಿಂದ ಸಂವಿಧಾನನ ಬದಲಾವಣೆ ಮಾಡಬೇಕು. ಮತ್ತು ಈ ಸಂವಿಧಾನ ಅಂದರೆ ಈ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಹೋಗೋಂಥವ್ರು ಇವತ್ತಿನ ದಿನ ಅಧಿಕಾರಕ್ಕೆ ಬಂದಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಅಡಿಯಲ್ಲಿ, ಆ ಸಂವಿಧಾನ ಅಡಿಯಲ್ಲಿ ಇವತ್ತೇನು ಇವರು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆನ. ಇವರು ಆ ಸೀಟ್ ಬರೋ ಟೈಮಲ್ಲಿ ಕುತ್ಕೊಳ್ಳೋ ಅಧಿಕಾರಕ್ಕೆ ಬಂದಾಗ ಫಸ್ಟು ದೇವರಿಗೆ ಪೂಜೆ ಮಾಡೋ ಬದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೈ ಮುಗ್ದೆ ಅಧಿಕಾರಕ್ಕೆ ಬರೋವಂಥ ರಾಜಕಾರಣಿಗಳು ಇಲ್ಲಿ ಮನುವಾದಿಗಳು. ಇವರು ಇವರು ರಾಜಕಾರಣಿಗಳಲ್ಲ, ಮನುವಾದಿಗಳು. ಜಾತಿ ಜಾತಿ ಮಧ್ಯೆ ಎತ್ಕೊಡೋಂಥದ್ದು, ದೇವರ ಹೆಸರಲ್ಲಿ ಎತ್ಕೊಡೋಂಥವ್ರು ಮನುವಾದಿಗಳು. ಜಾತಿ ವ್ಯವಸಾಯ ಅಂತ ಮಾಡ್ಕೊಂಡು ಬಂದಂಥ ಇವರು ಭ್ರಷ್ಟ ಬಿ ಜೆ ಪಿ ಯಾರ್ಯಾರಿದ್ದಾರೆ, ಮಂತ್ರಿಗಳಾಗಿರ್ಬೋದು, ಮಿನಿಸ್ಟ್ರುಗಳಾಗಿರ್ಬೋದು, ಇವತ್ತು ಇವರೆಲ್ಲರೂ ಸೇರಿ ಈ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಹೊರಟವ್ರೆ. ಇವತ್ತು ಈ ದೇಶದಲ್ಲಿ ಬೆಂಕಿ ಅಲ್ಲ, ಈ ಪೆಟ್ರೋಲ್ ಹಾಕಿದ್ರು ಕೂಡ ಉರಿಯಲ್ಲ, ಆ ರೀತಿ ಉರಿಯೋಂಥ ಈ ದೇಶದಲ್ಲಿ ಸಂವಿಧಾನಕ್ಕೆ ಯಾರನ್ನ ಮುಟ್ಟಕ್ಕೆ ಬಂದರೆ, ಸಂವಿಧಾನ ಬಗ್ಗೆ ವಿರೋಧವಾಗಿ ಮಾತಾಡಿದ್ರೆ ಇಡೀ ದೇಶ ಉರಿತಿದೆ, ಹತ್ತು ಉರಿತಿದೆ. ಇದ್ರ ಬಗ್ಗೆ ಯಾರೂ ಕೂಡ ಸುಮ್ಮನೆ ಇರಲ್ಲ. ಹಂಗಾಗಿ ಇದು ಎಚ್ಚರಿಕೆ. ಪ್ರಜಾ ವಿಮೋಚನಾ ಚಳವಳಿ ಸ್ವಾಭಿಮಾನ ಸಂಘಟನೆಯಿಂದ ಈಗ ಉಗ್ರವಾಗಿ ನಾವು ಹೋರಾಟವನ್ನು ಮುಂದಿನ ದಿನದಲ್ಲಿ ಮಾಡ್ತೀವಂತ ಹೇಳ್ತಾ ಎಚ್ಚರಿಕೆ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇವರಿಗೆ ಅಮಿತ್ ಶಾ ಅವರಿಗೆ ಕೂಡಲೇ ರಾಜೀನಾಮೆ ಕೊಡಬೇಕು. ಇಲ್ಲ ಅಂದರೆ ಅವರಿಗೆ ಇರುವಂಥ ಏನಿವತ್ತು ಈ ರಾ ದೇಶದ ಗೃಹ ಮಂತ್ರಿ ಅಧಿಕಾರವನ್ನು ಕಿತ್ಕೊಂಡು ಅವರಿಗೆ ಮನೆಗೆ ಕಳಿಸ್ಬೇಕಂತ ಹೇಳಿ ನಾವು ಒತ್ತಡ ಇದೆ. ಇಲ್ಲ ಮಾಡ್ತಾ ಇದ್ರೆ ಆ ಥರ ನಾವು ಸದಾಕಾಲ ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಂತ ಎಚ್ಚರಿಕೆ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಅಯ್ಯೂಬ್ ಖಾನ್ ಅಂತೇಳಿ ನನ್ನ ಹೆಸರು, ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರು ಅಯ್ಯೂಬ್ ಖಾನ್ ಅಂತೇಳಿ. ಏ ಅಭಿ ಕೊಟ್ಬಿಡು ಬಾಯಿ ಕಡೆ.
ಮಾತಾಡಲಣ. ಈ ದಿನ ಪ್ರಜಾ ವಿಮೋಚನಾ ಚಳವಳಿ ಪಿ ವಿ ಸಿ ಸ್ವಾಭಿಮಾನ ಬೆಂಗಳೂರು ನಗರ ಜಿಲ್ಲಾ ಶಾಖೆ ವತಿಯಿಂದ ಏನೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕೇಂದ್ರ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ತುಂಬ ಅವಹೇಳನಕಾರಿಯಾಗಿ ವಿಚಾರದಲ್ಲಿ ಮಾತಾಡ್ತಾರೆ. ಅವರೊಂದು ಮಾತು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಒಂದು ಫ್ಯಾಷನ್ ಅಂತ ನೀವು ಇದು ಮಾಡ್ಕೊಂಬಿಟ್ಟಿದ್ದೀರಾ, ಅದೇ ಒಂದು ದೇವ್ರದ ಹೆಸರು ಹೇಳಿದರೆ ನಿಮ್ಗೆ ಏಳು ಸರಿ ಸ್ವರ್ಗ ಸಿಗ್ತದೆ ಅಂತ ಅವ್ರೊಂದು ಮಾತು ಹೇಳ್ತಾರೆ. ಕೇಂದ್ರ ಸರ್ಕಾರದಲ್ಲಿ ಅಧಿವೇಶನದಲ್ಲಿ ಅವ್ರು ಮಾತಾಡ್ತಾರೆ. ನಾನು ಅಮಿತ್ ಶಾ ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ, ಏಳು ಸರಿ ಅಲ್ಲ ಅವ್ರು ಹದಿನಾಲ್ಕು ಸರಿ ಹೋಗ್ಬಿಟ್ಟು ಬರಲಿ ಸ್ವರ್ಗಕ್ಕೆ. ಆದರೆ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಸಾವಿರದ ಒಂಬೈನೂರ ನಲ್ವತ್ತೇಳು ಸ್ವತಂತ್ರ ಬಂದ ನಂತರ ಏನೊಂದು ಕರಡು ಸಮಿತಿ ಅಧ್ಯಕ್ಷರಾಗಿ ಸಂವಿಧಾನವನ್ನು ಬರೆಯಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಧ್ಯಕ್ಷತೆಯಲ್ಲಿ ಈ ದೇಶವನ್ನು ಒಪ್ಸ್ಕೊಡ್ತಾರಲ್ಲ, ಆವತ್ತು ಈ ದೇವ್ರುಗಳು ಎಲ್ಲೋಗಿದ್ರು? ಆವತ್ತು ಬರ್ಸ್ಕೊಬೇಕಾಗಿತ್ತು ಇವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪಕ್ಕಕ್ಕೆ ಇಕ್ಬಿಟ್ಟು ದೇವ್ರುಗಳನ್ನ ಕರೆಸಿ ಬರ್ಸ್ಕೊಬೇಕಾಗಿತ್ತು ಅಮಿತ್ ಶಾ ಅವರು. ಇವರು ಗುಂಡಾಗಿರಿ ಮಾಡ್ಕೊಂಡು ರೌಡಿಸಮ್ ಮಾಡಿ ಗಡೀಪಾರಾಗಿ ಇವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡೋ ಅರ್ಹತೆನೇ ಇಲ್ಲ ಅವ್ರಿಗೆ. ಅವ್ರ ಪಾದಿನ ಧೂಳು ಸಮಾನನೂ ಇಲ್ಲ. ಯಾರೋ ಕೇಂದ್ರ ಸಚಿವ ಫೋರ್ ಟ್ವೆಂಟಿ ಅಮಿತ್ ಶಾ ಗುಂಡಾಗಿ ಹೇಳ್ತಾ ಇರೋದು ಈ ಮಾತು. ನಾವು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತನಾಡ ಅವ್ರ ಬಗ್ಗೆ ಮಾತನಾಡೋ ಒಂದು ಮಾತಿಗೂ ಅವ್ರು ಅವ್ರ ಒಂದು ಇದಕ್ಕೂ ಧೂಳಿಗೂ ಸಮಾನ ಇಲ್ಲ. ಅಂಥದ್ದು ಮಹಾನ್ ವ್ಯಕ್ತಿ, ಮಹಾನ್ ನಾಯಕರ ಬಗ್ಗೆ ಅವ್ರು ಮಾತಾಡಿದ್ದಾರೆ ಅಂದರೆ ಇವತ್ತು ಬಿ ಜೆ ಪಿ ಸರ್ಕಾರಕ್ಕೆ ಧಿಕ್ಕಾರ. ನಮ್ಮ ಒಂದು ಚಳುವಳಿಯ ಪ್ರಕಾರ the B J P ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತೀವಿ ನಾವು. ಆ ರೀತಿ ಸಭ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಈ ಪ್ರಪಂಚದಲ್ಲಿ ನಾವು ಬದುಕೋದಕ್ಕೂ ನಮಗೂ ಎಲ್ಲ ರೀತಿಯಲ್ಲೂ ದೇವರೇ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರು ಅನ್ನೋದಕ್ಕೆ ನಿಜವಾಗ್ಲೂ ದೇವರು ಅವರೇ.